ಈಗ ನಾವು ಮಾಡಬೇಕಾಗಿರೋದು ಇದು ಬ್ಯಾಕ್ ಆಗಿತ್ತು. ಇದು ನೀವು ಬ್ಯಾಕ್ ಹೆಂಗೆ ಕಟ್ ಮಾಡೋದು ಅಂತ ನೋಡಿಲ್ಲ ಅಂದರೆ ಇನ್ನೊಂದು ವೀಡಿಯೋ ಇದೆ, ಅದನ್ನ ಫಸ್ಟ್ ಹೋಗಿ ನೋಡ್ಕೊಳ್ಳಿ. ಓಕೆ, ಅದು ನೋಡಿ, ಲೈವ್ ಇದೆ ಅದು. ಓಕೆ, ಅದನ್ನ ನೋಡಿ ನೆಕ್ಸ್ಟು ಈ ಪಾರ್ಟಿಗೆ ಬನ್ನಿ. ಓಕೆ, ಈಗ ನಾನು ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ಸ್ಲೀವ್ಸು ಮಾರ್ಕಿಂಗ್ ಹಾಕೊಳ್ಳುವ ಫಸ್ಟು. ಮಾರ್ಕರು ಎಲ್ಲೋ ಹೋಗ್ಬಿಟ್ಟಿದೆ ನೋಡಿ, ಇಷ್ಟೊತ್ತಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಯಾವ್ದು ಎಲ್ಲೆಲ್ಲಿದೆ ಅಂತ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ಕ್ಷಮಿಸಿ ವೀಡಿಯೋದಲ್ಲಿ ಅಡೆತಡೆ ಬಂದರೆ. ನಾನೀಗ ಸ್ಲೀವ್ಸ್ದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಈಗ ಹೊಸಬರಾಗಿ ನೋಡ್ತಾ ಇದ್ದರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾವುದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ, ಕಟಿಂಗ್ ಮಾಡೋದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅಥವಾ ಸ್ಟಿಚಿಂಗಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಓಕೆ, ಅದ್ರದ್ದು ವೀಡಿಯೋ ಬೇಕಾದ್ರೆ ನಾನು ಮಾಡಾಕ್ತೀನಿ. ನೀವು ಎಷ್ಟು ವೀಡಿಯೋನ ಶೇರ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು ನಾನು ನೆಕ್ಸ್ಟ್ ವೀಡಿಯೋ ಯಾವಾಗ ಬರುತ್ತೆ ಅಂತ. ಓಕೆ, ನಾನು ವೀಡಿಯೋ ಹಾಕ್ತೀನಿ, ನಿಮ್ಮ ಕಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಏನು ಬೇಕು ಅದ್ರ ಮೇಲೆ ನಾನು ವೀಡಿಯೋ ಹಾಕ್ತೀನಿ. ಇಲ್ಲ ಅಂದರೆ ನಾನು ಬರೀ ಬ್ಲೌಸ್ದು ಹಾಕ್ತಾ ಇರ್ತೀನಿ. ನಿಮಗೇನು ಅವಶ್ಯಕತೆ ಇದೆ ಅದ್ರ ಬಗ್ಗೆ ನನಗೆ ಹೇಳಿ, ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಇದು ಗುಬ್ಬಿ ಇದೆ ಆಯಿತಾ, ಅದರಿಂದ ನಮಗೆ ಕರೆಕ್ಟ್ ಲೆಂತ್ ಎಲ್ಲ ಸಿಗಲ್ಲ. ನಾವು ಇದಿಟ್ಟೇ ನೋಡ್ಕೊಳ್ಬೇಕು. ಇದಿಷ್ಟು ಮೇಲ್ ಬರುತ್ತೆ ಅಂದರೆ ಇಷ್ಟು ಲೆಂತ್ ಇದೆ ಅಂತ ಇದ್ರದ್ದು ಸ್ಲೀವ್ಸ್ ಲೆಂತು ಇಷ್ಟಿದೆ, ಇಷ್ಟು ಮೇಲೆ ಹೋಗುತ್ತೆ. ಓಕೆ, ಇಟ್ಟು ನೋಡಿದಾಗ ನಮ್ಗೆ ಇಲ್ಲಿ ಬರ್ತಾ ಇದೆ ಸ್ಲೀವ್ ಲೆಂತು. ಎಕ್ಸ್ಟ್ರಾ ನಾನು ಬಿಟ್ಟು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ನೋಡಿ, ಇಲ್ಲಿದೆ, ಅಲ್ಲಿ ಮಾರ್ಕ್ ಹಾಕ್ಕೊಂಡು ಈ ಪೋರ್ಷನ್ ಇತ್ತು, ನಾನು ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಒಂದು ಮೇಲೆಗೆ, ಯಾಕೆಂದರೆ ಹಿಡಿಯೋಕ್ಕೆ ಬೇಕಲ್ವಾ. ಈ ಪೋರ್ಷನ್ನ ನಾನು ಸೇರಿಸ್ತೀನಿ, ಸೇರಿಸ್ತಾ ಇದ್ದೀನಿ. ಇದೆರಡನ್ನೂ ಈಗ ಸೇರಿಸಿ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಓಕೆ, ಈಗ ನನಗೆ ನೋಡಿ ಟೈಮು 9:30 ಆಗಿದೆ, ಆದರೂ ಕಸ್ಟಮರ್ ಬಂದಿದ್ದಾರೆ. ಪಾಸ್ ಮಾಡಿದ್ದೆ ವೀಡಿಯೋನ. ಓಕೆ, ಈಗ ನಾನು ಮಾರ್ಕ್ ಮಾಡಿದೆ ನೋಡಿ. ಈಗ ನಾನು ಚೆಕ್ ಮಾಡ್ಕೊಳ್ತೀನಿ. ಸಾರಿ, ಅಲ್ಲಾಡ್ತಾಯಿದೆ, ಇದು ಶೇಕ್ ಆಗ್ತಿದೆ. ಈಗ ನಾನು ಚೆಕ್ ಮಾಡ್ಕೊಳ್ತೀನಿ ನೋಡಿ. ಇಲ್ಲಿ ಎಳೆದ್ರೆ ಇದು ಈ ಪಾಯಿಂಟು ಈ ಪಾಯಿಂಟಿಗೆ ಬಂದು ಕರೆಕ್ಟಾಗಿ ಕೂರ್ತಾ ಇದೆ. ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಕಚ್ಚಿ ಹೊಡೆದಿದ್ದೀನಲ್ವ, ಇದು ಇದು ಕರೆಕ್ಟಾಗಿ ಇಲ್ಲಿ ಕೂರ್ತಾ ಇದೆ ಅಂದರೆ ಈ ಸ್ಲೀವ್ ಲೆಂತು ಇದು ಕರೆಕ್ಟಾಗಿದೆ ಅಂತ ಅರ್ಥ. ಓಕೆ, ಕಟ್ ಮಾಡ್ಕೊಳ್ಳುವ. ದಯವಿಟ್ಟು ಯಾರ್ಯಾರು ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಕಲಿಯೋ ಆಸಕ್ತಿ ಇರೋರು ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ. ಎಲ್ಲರೂ ಈಗ ನೋಡ್ತೀರಾ ಅಂತಂದರೆ ನಿಮ್ಗೆ ಕಲಿಯೋ ಆಸಕ್ತಿ ಇದೆ ಅಂತಲೇ ನೋಡ್ತೀರಾ. ಓಕೆ, ಪೂರ್ತಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಫಾರ್ವರ್ಡ್ ಮಾಡಬೇಡಿ, ಯಾಕೆಂದರೆ ಇದು ನಾನು ಪೂರ್ತಿ ಎಲ್ಲನೂ ಹೇಳ್ತಾ ಇದ್ದೀನಿ, ಒಂದೊಂದು ಪಾಯಿಂಟು ಹೇಳ್ತಾ ಇದ್ದೀನಿ. ಫಾರ್ವರ್ಡ್ ಮಾಡಿ ನೋಡಿದ್ರೆ ನಿಮಗೆ ನಾನು ಯಾವ ಪಾಯಿಂಟಲ್ಲಿ ಏನು ಹೇಳಿರ್ತೀನಿ ಅಂತಲೇ ಗೊತ್ತಿರಲ್ಲ. ಇದು ನೋಡಿ, ಕಚ್ಚಿ ಹೊಡ್ಕೊಂಡು ಈ ಪೋರ್ಷನ್ನ ಕಚ್ಚಿ ಹೊಡ್ಕೊಂಡು ಈಗ ಸೆಂಟ್ರಲ್ಲಿ ಹೊಡೆದಿದ್ದೀನಿ. ಈಗ ನಾನು ನಿಮಗೆ ಇದು ಹೇಳಿದೆ ಅಲ್ವಾ, ಇದು ಹೆಂಗೆ ಶೇಪ್ ತೆಗೆಯೋದು ಅಂತ. ಇದ್ರದ್ದು ಇದ್ರದ್ದು ಸೆಂಟ್ರ್ ಏನು ಬರುತ್ತೆ, ಇದ್ರದ್ದು ಇದ್ರದ್ದು ಸೆಂಟ್ರು, ಅದರಿಂದ ಒಂಚೂರು ಮೇಲೆ ಶೇಪ್ ತಗೊಳ್ಳಿ. ನಾನು ಹಿಂಗೆ ಮಾರ್ಕೆಲ್ಲ ಹಾಕಲ್ಲ, ವೀಡಿಯೋಗೋಸ್ಕರ ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾರ್ಕ್ ಹಾಕ್ತಾಯಿದ್ದೀನಿ. ಓಕೆ, ವೀಡಿಯೋ ಮಾಡೋಕ್ಕೋಸ್ಕರನೇ ಮಾರ್ಕ್ ಹಾಕ್ತಿರೋದು, ನಾ ಇಲ್ಲ ಅಂದರೆ ಮಾರ್ಕ್ ಹಾಕಲ್ಲ. ನೋಡಿ, ನನಗೆ ಮಾರ್ಕ್ ಹಾಕಿದ್ರೂ ಆ ಮಾರ್ಕ್ ಕಟಿಂಗ್ ಹೋಗಲ್ಲ, ಪಕ್ಕಕ್ಕೆಲ್ಲರೂ ಹೋಗ್ಬಿಡ್ತದೆ. ನೋಡಿ, ಇಷ್ಟು ಕಟಿಂಗ್ ಆಗಿದೆ. ಇದು ಕಾಣಿಸ್ತಾ ಇದೆಯಾ ಫ್ರಂಟು ಬ್ಯಾಕು ಶೇಪು? ಇಲ್ಲಿ ನಿಮಗೆ ಇಲ್ಲಿ ನೋಡಿ, ಇದು ಕರೆಕ್ಟಾಗಿದೆ ಲೆವೆಲು. ಇಲ್ಲಿ ನಿಮಗೆ ಮೇಲೆ ಕೆಳಗಡೆ ಬರಬಾರ್ದು. ಮೇಲೆ ಕೆಳಗಡೆ ಬಂದರೆ ಏನಾಗುತ್ತೆ ಅಂದರೆ, ನೀವು ಸೈಡ್ ಅಟ್ಯಾಚ್ ಮಾಡೋ ಟೈಮಲ್ಲಿ ನೀವು ತುಂಬ ಸಲ ಅಬ್ಸರ್ವ್ ಮಾಡಿರ್ತೀರ, ಒಂದೊಂದು ಸಲ ಫ್ರಂಟು ಜಾಸ್ತಿ ಬರ್ತಾ ಇರುತ್ತೆ. ನೀವು ಡಾಟು ಹಿಡಿತೀರಾ, ಡಾಟ್ ಹಿಡಿದ್ರು ಡಾಟ್ ಹಿಡಿದಾಗ ನಿಮಗೆ ಇಲ್ಲಿ ಸ್ಲೀವ್ಸ್ ಇಲ್ಲಿಂದ ಇಲ್ಲಿ ಗಂಟ ಫ್ರಂಟೇ ಚಿಕ್ಕದು ಬಂದಿರುತ್ತೆ. ಆದರೆ ಟೋಟಲಾಗಿ ಹಿಡಿದು ನೋಡಿದ್ರೆ ನಿಮಗೆ ಫ್ರಂಟು ಜಾಸ್ತಿ ಬರ್ತಾ ಇರುತ್ತೆ. ಆವಾಗ ನೀವೇನು ಮಾಡ್ತೀರಾ, ಇಲ್ಲಿ ಇದನ್ನ ಸೇರಿಸಿ ಹಿಡಿದು ಬಿಡ್ತೀರಲ್ವಾ, ಆ ಫಾಲ್ಟ್ ಬರಬಾರ್ದು ಅಂದರೆ ನೀವು ಈ ಥರ ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ, ಇದು ಸ್ಲೀವ್ಸ್ ಆಯಿತು. ನಾನು ಏನಕ್ಕೆ ಅರ್ಧ ವೀಡಿಯೋ ಇದ್ರಲ್ಲಿ ಮಾಡ್ತಾಯಿದ್ದೀನಿ ಅಂತಂದರೆ, ಫಸ್ಟು ಲೈವ್ ಮಾಡಿದ್ದೀನಿ ನಾನು ಆಲ್ರೆಡಿ ಬ್ಯಾಕ್ದು. ಓಕೆ, ಅದ್ರ ಪಾರ್ಟಾಗಿ ಇದನ್ನ ನಾನು ಪುನಃ ಇದು ಮಾಡ್ತಾಯಿದ್ದೀನಿ. ಆ ವಿಡಿಯೋ ಅಪ್ಲೋಡು ಆಗಿದೆ, ನೀವು ಹೋಗಿ ನೋಡ್ಕೊಳ್ಬೋದು. ಫಸ್ಟು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಳ್ಳಿ, ಆಮೇಲೆ ಈ ಪಾರ್ಟಿಗೆ ಬನ್ನಿ. ಓಕೆ, ಬ್ಯಾಕ್ ಕಟಿಂಗ್, ಇದು ಬ್ಯಾಕ್ ಇಡ್ತಾ ಇದ್ದೀನಿ ಈಗ ಇದ್ರ ಮೇಲೆ. ಸೇಮ್ ಇದು ನೋಡಿ, ಇದು ಕಟಿಂಗ್ ಮಾಡ್ಬೇಕಾದ್ರೆ ಈ ಹಂಚ್ ಪೀಸ್ ಇದೆಯಲ್ಲ, ಹಂಚ್ ಪೀಸ್ ಈ ಕಡೆ ಬರಬೇಕು. ನಾನು ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ನಿಮಗೆ, ಇದು ಗೊತ್ತಾಗುತ್ತೆ ನಿಮ್ಗೆ, ಆಲ್ಮೋಸ್ಟ್ ಗೊತ್ತಿರುತ್ತೆ ಹೆಂಗೆ ಇಟ್ಕೊಳ್ಬೇಕು ಕಟಿಂಗ್ ಮಾಡಬೇಕಾದ್ರೆ ಬಟ್ಟೆನ ಅಂತ. ಇದು ಸ್ಟ್ರೈಟ್ ಪೀಸು, ಇದು ಅಡ್ಡ ಪೀಸು. ಯಾವತ್ತೂ ಕಟಿಂಗ್ನ ನೀವು 70 ಸೆಂಟಿಮೀಟ್ರು, 60 ಸೆಂಟಿಮೀಟ್ರು, 50 ಸೆಂಟಿಮೀಟ್ರು, 75 ಸೆಂಟಿಮೀಟ್ರೆಲ್ಲ ಬ್ಲೌಸ್ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗಾಗ ಅಡ್ಡದಲ್ಲೇ ಕೂರಿಸ್ಬೇಕಾಗುತ್ತೆ. ಓಕೆ, ಅಡ್ಡ ಯಾವುದು ಸೀದಾ ಯಾವುದು ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಅದರಿಂದ ಏನು ಪ್ರಾಬ್ಲಮ್ ಬರುತ್ತೆ ಅದನ್ನೂ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಒಂದು 10-20 ಸೆಂಟಿಮೀಟ್ರ್ ಜಾಸ್ತಿ ಹೋದರೂ ಪರವಾಗಿಲ್ಲ, ಸ್ಟ್ರೈಟಲ್ಲಿ ಕಟ್ ಮಾಡಿ.
ಈಗ ನಾನು ಇದನ್ನ ಈಗೇನು ಏನೂ ಇಲ್ಲ, ಇದು ಬೋಟ್ ನೆಕ್ ಆದರೂ ನಾರ್ಮಲೇ ಅಷ್ಟೇ ಬ್ಲೌಸ್. ಈಗ ನಾರ್ಮಲ್ ಏನು ಕಟ್ ಮಾಡ್ತೀವಿ ಅದೇ ಥರನೇ. ನಾನೀಗ ಫಾರ್ಮಾಲಿಟಿಗೋಸ್ಕರ ತೋರಿಸ್ತಾ ಇದ್ದೀನಿ ಏನು ಮಾಡ್ಬೋದು ಅಂತ. ನೋಡಿ, ಇದು ನಾರ್ಮಲ್ ಹಿಂಗೆ ಇಟ್ಕೊಂಡಿದ್ದೀನಿ. ಇದೇನಿದೆ ಪಾಯಿಂಟ್ ಅಲ್ಲಿಗೆ, ಇಲ್ಲಿಂದ ನಾನು ಪಾಯಿಂಟ್ ತಗೊಳ್ತಾ ಇದ್ದೀನಿ ಇಲ್ಲಿಗೆ. ದಯವಿಟ್ಟು ಕಮೆಂಟ್ ಮಾಡಿ. ಓಕೆ, ನೋಡಿ ಇಲ್ಲಿದೆ ಡಾಟು, ನಾನು ಇಲ್ಲಿಗೆ ಅರ್ಧ ಇಂಚು ಹೊಲಿಗೆಗೆ ಬೇಕು, ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಡಾಟ್ ಪಾಯಿಂಟ್ ನಮ್ಗೆ ಇಲ್ಲೇ ಸಿಕ್ಬಿಡ್ತು. ನಾವು ಅದಕ್ಕಾಗಿ ಪುನಃ ಟೇಪ್ ಹಿಡ್ಕೊಂಡು ಏನೋ ಅಳತೆ ಮಾಡೋದು ಬೇಕಾಗಿಲ್ಲ, ಕೆಲಸ ಉಳಿಸುತ್ತೆ ಇದು. ನಿಮ್ಗೆ ಕಾಣಿಸ್ತಾ ಇದೆಯಾ ಪೂರ್ತಿಯಾಗಿ? ಅರ್ಧ ಸ್ಕೇಲ್ ಮಾತ್ರ ಕಾಣಿಸ್ತಾ ಇದೆಯಾ, ಪೂರ್ತಿ ಕಾಣಿಸ್ತಾ ಇದೆಯಾ? ಈಗ ತೆಗೆದು ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಇದಕ್ಕೂ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಗ್ಯಾಪ್ ಬಿಟ್ಬಿಟ್ಟು ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆ, ಫ್ರಂಟ್ ಡೀಪು ನೋಡಿ, ಫ್ರಂಟ್ ಡೀಪು ಇಲ್ಲಿಂದಲೇ ಬರುತ್ತೆ. ನಮ್ಮದು ಏನು ಬ್ಯಾಕ್ ಶೋಲ್ಡರ್ ಇದೆ ಅಲ್ಲಿಂದಲೇ ಬರುತ್ತೆ. ಕೆಲವರು ಒಂದೊಂದು ತಪ್ಪು ಮಾಡ್ತೀರಾ, ಅಂದರೆ ನೀವು ಮಾಡ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ, ಕೆಲವ್ರಿಗಾಗುತ್ತೆ. ಬೋಟ್ ನೆಕ್ಕು ಮಾಡಿರ್ತಾರೆ, ಆದರೆ ಫ್ರಂಟ್ನ ನಾರ್ಮಲ್ ನೆಕ್ ಥರ ಮಾಡಿಬಿಡ್ತಾರೆ, ನಾರ್ಮಲ್ ನೆಕ್ಕು ಅಂದ್ಕೊಂಬಿಡ್ತಾರೆ. ಅಲ್ಲ ಬರಲ್ಲ ಅಂತ ಒಂದೊಂದ್ಸಲಿ ಕೆಲವ್ರಿಗೆ ಗೊತ್ತಿರುತ್ತೆ ಅನಿಸುತ್ತೆ ಅಲ್ವಾ, ಅವ್ರಿಗೆ ಹೇಳ್ತಾ ಇದ್ದೀನಿ ಅದು ಬರುತ್ತೆ. ಆದರೆ ನೀವು ಫ್ರಂಟ್ನ ಡೀಪ್ ನೆಕ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರಲ್ವಾ, ಮಾಡ್ಬೋದು, ಆರಾಮಲ್ಲಿ ಮಾಡ್ಬೋದು. ಈಗ ನಾನು ನೋಡಿ ಮಾರ್ಕ್ ಹಾಕ್ತಾ ಇದ್ದೀನಲ್ಲ, ನೀವು ಅವಾಗ ಏನು ಮಾಡಬೇಕು ಅಂತಂದರೆ ನೋಡಿ, ನಾರ್ಮಲಾಗಿ ನಾವು ನೆಕ್ಕು ಏನು ಮಾಡ್ತೀವಿ, ನೆಕ್ಕು ತೆಗೆದಾಗ, ಫ್ರಂಟ್ ನೆಕ್ ತೆಗೆದಾಗ ಹಿಂಗೆ ಬಂದು ಹಿಂಗೆ ಬರುತ್ತೆ ಅಲ್ವಾ. ಫ್ರಂಟ್ ನೆಕ್ ನಾವು ತೆಗೆದ್ರೆ ಹಿಂಗೆ ಬರುತ್ತೆ, ಇಲ್ಲಾಂದರೆ ಇನ್ನೊಂಚೂರು ಹಿಂಗೆ ಒಳಗಡೆ ಹೋಗಿ ಹಿಂಗೆ ಬರುತ್ತೆ. ಓಕೆ, ಈ ಬೋಟ್ ನೆಕ್ಕಿಗೆ ನಾವೇನು ಮಾಡಬೇಕು, ಹೊರಗಡೆಗೆ ಜಾಸ್ತಿ ತೊಗೊಳ್ಬೇಕು. ಈ ಪೋರ್ಷನ್ ಇದೆ ನೋಡಿ, ಹೊರಗಡೆಗೆ ಜಾಸ್ತಿ ತೊಗೊಳ್ಬೇಕು. ಏನಕ್ಕೆ ಅಂದರೆ ಇದು ಆಲ್ರೆಡಿ ಬ್ರಾಡಿಂದ ಬರುತ್ತೆ. ನೆಕ್ಕು ಡೀಪ್ ಇರಬೇಕಾದ್ರೆ ನಾವು ಬ್ರಾಡಿಂದ ತೆಗೆದಾಗ ಅದು ನಿಮಗೆ ತುಂಬ ಬ್ರಾಡಾಗೋಗುತ್ತೆ. ಓಕೆ, ಅದರಿಂದ ಇದನ್ನ ಒಂಚೂರು ಒಳಗಡೆ ತಗೊಂಡ್ರೆ ನೀಟಾಗಿ ಬರುತ್ತೆ, ಮೇಲಿಂದ ಒಂಚೂರು ಕವರ್ ಆಗಿ ಬರ್ತಾ ಬರ್ತಾ ಡೀಪ್ ಬರುತ್ತೆ. ಈಗ ಆಯ್ತು ಇದು. ಈಗ ನಾನು ಕಟ್ ಮಾಡ್ತೀನಿ. ಓಕೆ, ಫಸ್ಟು ನೆಕ್ ಕಟ್ ಮಾಡ್ತೀನಿ, ಆಮೇಲೆ ಮುಂದೆ ವಿಷಯ ಹೇಳ್ತೀನಿ. ಓಕೆ, ದಯವಿಟ್ಟು ಇಷ್ಟೊತ್ತು ಗಂಟೆ ವೀಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ವೀಡಿಯೋ ಇಷ್ಟ ಆಗಿರ್ತದೆ, ದಯವಿಟ್ಟು ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟು ವೀಡಿಯೋ ಮುಂದೆ ಹೋಗುತ್ತೆ. ನೀವು ಎಷ್ಟು ತುಂಬ ಟೈಮ್ ನೋಡ್ತೀರಾ ಅಷ್ಟು ವೀಡಿಯೋ ಜಾಸ್ತಿ ಹೋಗುತ್ತೆ. ನೀವು ಶೇರ್ ಮಾಡೋದೇ ಬೇಕಾಗಿಲ್ಲ, ಅದೇ ಶೇರ್ ಆಗೋಗುತ್ತೆ. ನೀವು ಎಷ್ಟೊತ್ತು ತುಂಬ ನೋಡ್ತೀರೋ ಅದರಿಂದನೇ ಶೇರ್ ಆಯ್ತದೆ ಚೆನ್ನಾಗಿ. ಎಕ್ಸ್ಟ್ರಾ ಮಾರ್ಜಿನ್ ಕಟ್ ಮಾಡ್ತಾಯಿದ್ದೀನಿ.
ಓಕೆ, ಇದನ್ನ ನಾನು ನೋಡಿ ನಿಮಗೆ ನಾನು ವೀಡಿಯೋನ ಎಡಿಟ್ ಮಾಡ್ದಂಗೆ ಎಡಿಟೇ ಮಾಡಲ್ಲ, ಪಾಸ್ ಮಾಡ್ತೀನಿ. ಯಾಕೆಂದರೆ ಒಬ್ಬೊಬ್ಬರು ಕಸ್ಟಮರ್ ಬಂದಾಗ ಒಂದೊಂದ್ಸಲಿ ಪಾಸ್ ಆಗಿರ್ತದೆ, ಅದನ್ನು ಹಂಗೆ ಇರುತ್ತೆ ನಿಮಗೆ. ಓಕೆ, ಅದರಲ್ಲೂ ನಾನೇನು ಕಟ್ ಮಾಡಿ ಹಾಕಲ್ಲ, ನನಗೇನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಅದನ್ನೇ ನಿಮಗೆ ಇದು ಆಲ್ಮೋಸ್ಟ್ ಲೈವ್ ಥರನೇ ಇದು. ಯಾಕೆಂದರೆ ನಾನು ಏನು ಎಡಿಟ್ ಮಾಡಲ್ಲ, ಇಲ್ಲಿ ಏನು ನಡೀತದೆ ಏನು ನನಗೆ ಮಿಸ್ಟೇಕ್ ಆಗುತ್ತೆ ಅದನ್ನ ಹಂಗಂಗೆ ನಿಮ್ಗೆ ತೋರಿಸ್ತೀನಿ. ಅದರಲ್ಲೂ ಸಾಲ್ವ್ ಮಾಡೋದು ಹೆಂಗೆ ಅಂತಲೂ ತೋರಿಸ್ತೀನಿ ಅಲ್ವಾ. ನೋಡಿ, ಇದು ಸೇಮ್ ನಾರ್ಮಲು ನಾವು ಏನು ಮಾಡ್ತೀವಿ ಅದೇ ಥರ ಇಲ್ಲಿ ಬಿಟ್ಟಿದ್ದೀನಿ ಮೇಲ್ಗಡೆ. ಓಕೆ, ಇಲ್ಲಿಗೆ ಬಂದಿದೆ ಇದು. ಓಕೆ, ಇಲ್ಲಿಗೆ ಬೇಕು, ಇಷ್ಟು ಬೇಕು. ಈಗ ನನಗೆ ಅದರಲ್ಲಿ ಡಾಟ್ ಪಾಯಿಂಟಿಗೆ ಬೇಕು, ಪ್ಲಸ್ಸು ಹಿಡಿಯೋಕ್ಕೂ ಬೇಕಲ್ವಾ ಇಲ್ಲಿಗೆ. ಈಗ ನಮಗಿದು ಡಾಟ್ ಇಲ್ಲಿಗೆ ಬರಬೇಕು ಅಂತ ಗೊತ್ತು. ಈಗ ಡಾಟ್ದು ಬ್ರಾಡ್ ಇಲ್ಲಿಗೆ ಬರ್ತಾ ಇದೆ. ಹೆಂಗೆ ಹಿಡಿದೆ ಅಂತಂದರೆ ನೋಡಿ ಇಲ್ಲಿ ಈ ಪೋರ್ಷನ್ ಹಿಂಗೆಲ್ಲ ತೊಗೊಳ್ಬೇಡಿ, ಕ್ರಾಸ್ ಆಗೋಗುತ್ತೆ. ಸ್ಟ್ರೈಟ್ ಇದೆ ಅಲ್ವಾ ಇದು. ಇದು ನಮ್ಮ ಅಂಗಡಿಲೇ ಹೊಲ್ದಿರೋ ಬ್ಲೌಸು ನೋಡಿ, ಇಲ್ಲಿ ಮಾರ್ಕೆಲ್ಲ ಇದು ನಂದೇ, ಇದು ನಮ್ಮ ಅಂಗಡಿಲೇ ಹೊಲ್ದಿರೋ ಬ್ಲೌಸು, ನಂದೇ ಮಾರ್ಕ್ ಇದು. ಓಕೆ, ಇದು ನಾನು ನೋಡಿ ಈಗ ಡಾಟ್ನ ಸುಮ್ಮನೆ ಫಸ್ಟು ಒಂದು ಡ್ರಾ ಮಾಡ್ಕೊಳ್ತೀನಿ ಡಾಟ್ ಪಾಯಿಂಟು. ನಿಮ್ಗೆ ಇದರಲ್ಲಿ ಒಂಚೂರಾದರೂ ಇಷ್ಟ ಆದರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಪೂರ್ತಿ ಕೊನೆ ತನಕ ವೀಡಿಯೋ ನೋಡಿ. ಓಕೆ, ನೋಡಿ ಈಗ ಚೆಸ್ಟ್ ತೊಗೊಳ್ತಾ ಇದ್ದೀನಿ. ಚೆಸ್ಟ್ ಬಂದು 10 ಇಂಚು, 10 ಇಂಚ್ ಬರ್ತಾಯಿದೆ. ಓಕೆ, ಎಳೆದಿಟ್ಕೊಳ್ಬೇಕು, 10 ಇಂಚ್ ಬರ್ತಾಯಿದೆ. 10 ಇಂಚನ್ನ ನಾನು ಇಲ್ಲಿ ಡೈರೆಕ್ಟಾಗಿ ಇಡ್ತಾಯಿದ್ದೀನಿ. ಅಂದರೆ ಇಲ್ಲಿಂದ ತೊಗೊಳ್ತಾ ಇದ್ದೀನಿ, ಈ ಪಾಯಿಂಟಿಂದ ಅಲ್ಲ, ಇಲ್ಲಿಗೆ ಬಿಟ್ಟು. ಓಕೆ, ನೋಡಿ ಇಲ್ಲಿಗೆ ಬಂತು. ಇದೇನಕ್ಕೆ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅಂತ ಗೊತ್ತಲ್ವಾ, ನಾವು ಡಾಟ್ ಹಿಡಿತೀವಲ್ಲ ಇದು, ಆ ಡಾಟಿಗೆ ಬಂದು ಕರೆಕ್ಟಾಗಿ ಕೂರುತ್ತೆ ನಿಮಗೆ. ಈಗ ನಾನು ಸೈಡ್ ಲೆಂತು ನೋಡಿ, ಇಲ್ಲಿ ಬೆಲ್ಟ್ ಬಿಟ್ಟು ಸೈಡ್ ಲೆಂತ್ ತೊಗೊಳ್ತಾ ಇದ್ದೀನಿ, ಇಲ್ಲಿಗೆ ಬರ್ತಾ ಇದೆ. ನಾನು ಈ ಡಾಟ್ಗೊಂದು ಮತ್ತು ಸ್ಟಿಚಿಂಗೊಂದು ಎರಡಕ್ಕೂ ಸೇರಿಸ್ಬಿಡ್ತಾ ಇದ್ದೀನಿ. 32 ಇಂಚು ಇದ್ರ ವೇಸ್ಟು, ಅದರ 4 ಭಾಗ ಮಾಡಿದ್ರೆ 8 ಬರುತ್ತೆ. ನಾನು 8 ಇಂಚನ್ನ ಇಲ್ಲಿ ಅಳತೆ ಮಾಡ್ತಾಯಿದ್ದೀನಿ. ಓಕೆ, ಡಾಟ್ ಬಿಟ್ಟು ಅಳತೆ ಮಾಡ್ತಾಯಿದ್ದೀನಿ. 4.5 ಕಮ್ಮಿ ಬರ್ತಾಯಿದೆ, ಅಲ್ಲಿ ಸರಿ ಬರ್ತಾಯಿಲ್ಲ, ಒಂದು ಪಾಯಿಂಟ್ ಜಾಸ್ತಿ ಮಾಡ್ತಾಯಿದ್ದೀನಿ. ಡಾಟ್ ಲೆಂತ್ನ ಒಂದು ಪಾಯಿಂಟು ಜಾಸ್ತಿ ಮಾಡ್ತಾಯಿದ್ದೀನಿ. ನೋಡಿ, ನೀವು ಇಲ್ಲೇ ಅರ್ಥ ಮಾಡ್ಕೊಳ್ಳಿ, 32 ಇಂಚೇ ವೇಸ್ಟ್ ಇರೋದು. ಕೆಲವ್ರಿಗೆ 32 ಇಂಚು ವೇಸ್ಟ್ ಇದ್ದರೆ ಡಾಟು ಸಣ್ಣ ಬರುತ್ತೆ. ಓಕೆ, ಶೇಪು ಹಿಂಗೆ ಬರುತ್ತೆ. ಇವ್ರಿಗೆ ನೋಡಿ ಶೇಪು ಹಿಂಗೆ ಹೋಗ್ತಾ ಇದೆ ಅಲ್ವಾ, ಅದು ಡಿಫ್ರೆನ್ಸು ಎಲ್ಲ ಬ್ಲೌಸಲ್ಲೂ ಇರುತ್ತೆ. ಅದನ್ನೇ ನೀವು ಕಲಿಬೇಕಾಗಿರೋದು ಮೇಯ್ನು. ನೋಡಿ ಇಲ್ಲಿ ಡಾಟ್ ಈಗ ಕರೆಕ್ಟಾಗಿ ಕೂತ್ಕೊಳ್ತು. ನೀವು ಕಲಿಬೇಕಾಗಿರೋದೇ ಮೇಯ್ನ್ ಅದನ್ನ.
ಈಗ ನಾನು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಪ್ಲಸ್ ಇದನ್ನ ಏನಿದೆ ಅದನ್ನ ಕಟ್ ಮಾಡ್ಕೊಳ್ತೀನಿ. ಓಕೆ, ಇದಾಯಿತು. ಈಗ ಇಲ್ಲಿಗೆ ಶೇಪು ನೋಡಿ, ಇದು ಆಲ್ರೆಡಿ ಶೇಪ್ ಇದೆ. ಓಕೆ, ಇದಕ್ಕೆ ನೀವು ಜಾಸ್ತಿ ಶೇಪ್ ತೆಗೆಯೋಂಥ ಅವಶ್ಯಕತೆ ಇರಲ್ಲ, ತುಂಬ ಶೇಪ್ ತೆಗೆಯೋಂಥ ಅವಶ್ಯಕತೆ ಇರಲ್ಲ. ನೋಡಿ, ಸಾಕು. ತುಂಬ ಆಗೋದ್ರೆ ನಿಮಗೆ ಬಟ್ಟೆ ಎಳ್ಕೊಳ್ಳುತ್ತೆ. ಓಕೆ, ಸ್ಲೀವ್ಸ್ನ ಮೇಲಕ್ಕೆ ಎಳ್ಕೊಳ್ಳುತ್ತೆ ತುಂಬ ಶೇಪ್ ತೆಗೆದ್ರೆ, ಅದು ಕಂಪ್ಲೇಂಟ್ ಬರುತ್ತೆ. ನೋಡಿ, ಇಲ್ಲಿ ಕಚ್ಚೊಡ್ಕೊಂಡು ಇದು ಅಷ್ಟೇ, ಇದು ಎರಡನೇ ಮಾರ್ಕ್ ಇದೆಯಲ್ಲ ಆ ಡಾಟ್ ಇದು. ಈ ನಾವು ಇದೆಲ್ಲ ಕಚ್ಚೊಡೆಯೋದ್ರಿಂದ ಏನು ಅಂದರೆ ನಮ್ಗೆ ಈಸಿಯಾಗಿ ಹೋಗುತ್ತೆ ಹೊಲಿಯೋ ಟೈಮ್ಗೆ. ಓಕೆ, ಈಗ ನಮ್ಮ ಹುಡುಗ ಹೊಲಿಬೇಕಾದ್ರೆ ಅವನಿಗೆ ಪುನಃ ಡಾಟ್ ಎಲ್ಲ ಮಾರ್ಕ್ ಮಾಡ್ಕೊಂಡೆಲ್ಲ ಮಾಡೋ ಅವಶ್ಯಕತೆ ಇರಲ್ಲ. ಸೆಂಟ್ರ್ ಡಾಟ್ ಒಂದು ಪಕ್ಕ ಬಂದರೆ ನಿಮ್ಗೆ ಇದು ಯಾವ ಡಾಟು ಅವಶ್ಯಕತೆ ಜಾಸ್ತಿ ಇರಲ್ಲ. ಇದೇ ಮೇಯ್ನ್ ಡಾಟು. ಈಗ ಆಯಿತು ಇದು. ಈಗ ಬೆಲ್ಟು ನಾನು ಹೇಳ್ದಂಗೆ ಸೇಮು ಮೆಷರ್ಮೆಂಟಲ್ಲಿ ಏನಿದೆ ಅದೇ ಬೆಲ್ಟೇ ಇಡೋದು. ಓಕೆ, ಇದು ನಾನು ಆ್ಯಕ್ಚುಲಿ ಹೊಲ್ದಿರೋದು ಬಾಡಿ ಮೆಷರ್ಮೆಂಟ್ ಬ್ಲೌಸ್ ಹೊಲ್ದಿರೋದು. ನಾನು ಬಾಡಿ ಮೆಷರ್ಮೆಂಟ್ ತೊಗೊಂಡಿದ್ದೆ, ಅದ್ರ ಮೆಷರ್ಮೆಂಟ್ಗೆ ಈ ಗ್ರೀನ್ ಬ್ಲೌಸ್ ಹೊಲ್ದಿದ್ದೆ. ಅದೇ ಥರನೇ ಈಗ ಅದು ಬೆಲ್ಟಲ್ಲಿ ಏನಿದೆ ಅದೇ ಇಟ್ಬಿಡ್ತೀನಿ, ಜಾಸ್ತಿ ಯೋಚನೆ ಮಾಡೋಕ್ಕೋಗಲ್ಲ. ನೋಡಿ, ಇದು 3 ಕಾಲು ಬರ್ತಾಯಿದೆ, 2 ಕಾಲು ಬರ್ತಾಯಿದೆ. ಓಕೆ, 3 ಕಾಲು ಅಂತಂದರೆ ನಾನು 3 ಕಾಲು ಅಂದರೆ 1 ಇಂಚ್ ಜಾಸ್ತಿ ಇಟ್ಬಿಡ್ತೀನಿ, 4 ಕಾಲು. ಮಾರ್ಕ್ ಪೀಸ್ ಎಲ್ಲ ಇಟ್ಟೆ. ಹಾಂ, ಇಲ್ಲಿಂದ ಇಡ್ತೀರಿ ಅಂತಂದರೆ ನೀವು 4 ಕಾಲು ಇಟ್ಬಿಡಿ. ಓಕೆ, ಇದು 4 ಭಾಗ ಅಂದರೆ ಇದು ಫಸ್ಟು 4 ಭಾಗ ನೋಡ್ಕೊಳ್ಳಿ. ಇಲ್ಲಿ ಹೊಲಿಯಕ್ಕೆ ಬಿಟ್ಬಿಟ್ಟು 10 ಇಂಚ್ ಬರುತ್ತೆ. ಓಕೆ, 8 ಇಂಚು ಪ್ಲಸ್ 2 ಇಂಚು. ಇಲ್ಲಿ 2 ಕಾಲು ಇರೋದನ್ನ 3 ಕಾಲು ಮಾಡ್ತೀನಿ. ಅಲ್ಲಿಗೆ ನಿಮಗೆ ಬೆಲ್ಟ್ದು ನೋಡಿ ಬೆಲ್ಟ್ ಆಯಿತು. ಓಕೆ, ನೋಡಿ ಬೆಲ್ಟ್ ತೆಗೆದಿದ್ದೀನಿ. ಓಕೆ ಓಕೆ ಫ್ರೆಂಡ್ಸ್, ಈಗ ನೋಡಿ ಇಷ್ಟು ನಾನು ಕಟ್ ಮಾಡಿದ್ದೀನಿ. ಎಲ್ಲ ಬ್ಯಾಕು, ಫ್ರಂಟು, ಸ್ಲೀವ್ಸು, ಒಂದು ಬ್ಲೌಸು, ಬೋಟ್ ನೆಕ್ನ ನಾರ್ಮಲ್ ನೆಕ್ blouse ಬೋಟ್ ನೆಕ್ಕಾಗಿ ಕನ್ವರ್ಟ್ ಮಾಡಿ ಹೆಂಗೆ ಕಟ್ ಮಾಡೋದು ಅಂತ. ಓಕೆ, ದಯವಿಟ್ಟು ವೀಡಿಯೋ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಕಲಿಯೋರಿಗೆ ಒಳ್ಳೆಯದಾಗುತ್ತೆ, ನನಗೂ ಒಳ್ಳೆಯದಾಗುತ್ತೆ. Okay, thank you. ನೀವೇನು ಕಮೆಂಟ್ ಮಾಡಿ ತಿಳಿಸ್ತೀರಾ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಏನು ಬೇಕು, ಯಾವ ಥರ ಕಟಿಂಗ್ ಬೇಕು ನಿಮಗೆ, ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ಆ ಥರ ಕಟಿಂಗ್ನ ನಾನು ಮಾಡಿಕೊಡ್ತೀನಿ. ಓಕೆ, thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ.